ಯಾವ ರೀತಿ ಎರಡು ಅವರಲ್ಲೇ ಅಕ್ಕಿ ಹಪ್ಪಳ ಮಾಡ್ಬೋದು ಅಂತ ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಅದು ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೀವೇ ಸೌಂಡ್ ಕೇಳಿಸ್ಕೊರಂತೆ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಸೌಂಡ್. ಕೇಳಿಸ್ಕೊಂಡ್ರಲ್ಲ ಎಷ್ಟು ಗರ್ಗರಿಯಾಗಿದೆ ಅಕ್ಕಿ ಹಪ್ಪಳದ ಸೌಂಡು. ನೀವು ಸೌಂಡ್ ಕೇಳಿಸ್ಕೊಳ್ಳಿ ಅಂತಲೇ ನಾನು ಯಾವುದೂ ವಾಯ್ಸ್ ಕೊಟ್ಟಿಲ್ಲ ಅಲ್ಲಿ. ಇಲ್ಲಿ ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ನಾಲ್ಕು ಕಪ್ ನೀರನ್ನ ಕುದಿಯೋಕ್ಕಿಟ್ಟಿದ್ದೀನಿ. ಅದಕ್ಕೆ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ರುಬ್ಬಾಕೊಂಡಿದ್ದೀನಿ. ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದೇ ಒಂದು ಚಮಚ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದೊಂದು ಕುದಿ ಬರಲಿ, ಆವಾಗ ನಾನು ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾಲ್ಕು ಕಪ್ ನೀರಿಗೆ ಎರಡು ಕಪ್ ಅಕ್ಕಿ ಹಿಟ್ಟು, ಒಂದು ಚಮಚ ಅಕ್ಕಿ ಹಿಟ್ಟು ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಉಪ್ಪು. ಜೀರಿಗೆನ ನಾನು ಕೊನೆಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಿಮಗೆ ಗ್ರೀನ್ ಕಲರ್ ಅಕ್ಕಿ ಹಪ್ಪಳ ಬೇಡ ಅಂದರೆ ನೀವು ಕೊತ್ತಂಬರಿ ಮತ್ತು ಕರಿಬೇವನ್ನ ಸ್ಕಿಪ್ ಮಾಡ್ಕೊಳ್ಬೋದು. ಇದೊಂದು ಕುದಿ ಬರಲಿ, ಅಲ್ಲಿವರೆಗೂ ಕಾಯೋಣ, ಓಕೆನಾ? ತುಂಬ ಸಿಂಪಲು, ಅರ್ಧ ಗಂಟೆ ಸಾಕು. ನಿಮ್ಮ ಚೆನ್ನಾಗಿ ಬಿಸಿಲಿದ್ರೆ ಒಂದು ಹತ್ತು ಗಂಟೆಗೆ ಹಾಕಿದ್ರೆ ಹನ್ನೆರಡು ಗಂಟೆಗೆಲ್ಲ ನಿಮಗೆ ಹಪ್ಪಳ ರೆಡಿ ಆಗುತ್ತೆ. ಒಂದು ಇಡೀ ದಿನ ಬೇಯಿಸಬೇಕು ಹಪ್ಪಳನ, ಒಣಗಿಸ್ಬೇಕು, ಆ ಥರ ಎಲ್ಲ ಏನಿಲ್ಲ. ತುಂಬ ಸಿಂಪಲ್ಲು, ಗರ್ಗರಿಯಾಗಿರುತ್ತೆ. ಚಿತ್ರಾನ್ನ, ಮೊಸರನ್ನ, ಸಾಂಬಾರು ರೈಸ್ಗೆ, ಪುಳಿಯೋಗರೆಗೆ, ಲೆಮನ್ ರೈಸ್ಗೆ ವಾವ್ ಸೂಪರಾಗಿರೋ ಹಪ್ಪಳ ಇವತ್ತಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಹಾಗೆ ಕಾಫಿ ಟೀ ಜೊತೆ ತಿನ್ನೋಕ್ಕೂ ಎಕ್ಸಲೆಂಟ್ ಆಗಿರೋ ರೆಸಿಪಿ ಇದು. ಅಕ್ಕಿ ಹಪ್ಪಳ ತುಂಬ ಟ್ರೆಡಿಷ್ನಲ್ ಆಗಿ ಮಾಡ್ತಾರೆ. ಸೊ ಇದು ಒಂಥರ ಟ್ರೆಡಿಷ್ನಲ್ ವೇನೆ. ಇದಕ್ಕೆ ಒಂದು ಚಮಚದಷ್ಟು ನಾನಿಲ್ಲಿ ಎಳ್ಳು ಹಾಕ್ಕೊಳ್ತಿದ್ದೀನಿ. ಎಳ್ಳು ಮತ್ತು ಜೀರಿಗೆ ಎರಡು ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಇನ್ನೂ ಕಲರ್ಫುಲ್ ಆಗಿರಬೇಕು ಅಂದರೆ ನೀವು ಒಣಮೆಣ್ಸಿನ್ಕಾಯಿ ಬರುತ್ತಲ್ಲ, ಅದನ್ನು ಸ್ವಲ್ಪ ಸಣ್ಣಕ್ಕೆ ತರ್ತರಿ ಮಾಡಿಬಿಟ್ಟು ಮಿಕ್ಸಿಲಿ ಅದನ್ನು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೂಡ. ಎರಡೇ ಅವರ್ ಸಾಕು ಈ ಅಕ್ಕಿ ಹಪ್ಪಳ ಮಾಡೋಕ್ಕೆ. ಅಷ್ಟು ಮೃದುವಾಗಿ, ಅಷ್ಟು ಸಾಫ್ಟಾಗಿರುತ್ತೆ ಹಿಟ್ಟು. ಕೈ ಒಂಚೂರು ಒದ್ದೆ ಮಾಡಿ ನೋಡ್ಕೊಳ್ಳಿ, ಒಳ್ಳೆ ಹೂ ಬಂದಂಗೆ ಬಂದಿರಬೇಕು ನಮ್ಮ ಹಿಟ್ಟು ಇದು. ಸೊ ಇದನ್ನು ನಾನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದೀನಿ. ಈಗಾಗಲೇ ಇಡ್ಲಿ ಪಾತ್ರೆನ ನಾನು ಬಿಸಿಗಿಟ್ಟಿದ್ದೀನಿ. ಇದನ್ನು ನಾವು ಸ್ಟೀಮಲ್ಲಿ ಇನ್ನೊಂದು ಸಲ ಬೇಯಿಸಬೇಕಾಗತ್ತೆ. ಆವಾಗ ನಮಗೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ, ಹಪ್ಪಳಕ್ಕೆ ಯಾವ ಹದ ಬೇಕೋ ಆ ಹದ ಬಂದಿರುತ್ತೆ. ಏನಿಲ್ಲ, ಸ್ಟೀಮಲ್ಲಿ ಒಂದು ಹತ್ತು ನಿಮಿಷ ಬೆಂದರೆ ಸಾಕು. ಟೋಟಲಾಗಿ ಇಲ್ಲಿ ಹದಿನೈದು ನಿಮಿಷ ತೊಗೊಂಡಿದ್ದೀನಿ ನಾನು ಬೇಯಿಸೋಕ್ಕೆ. ಬನ್ನಿ, ಅದನ್ನು ಇಡ್ಲಿ ಪಾತ್ರೆಲಿ ಇಟ್ಬಿಟ್ಟು ರಿವರ್ಸಾಗಿ ಒಂದು ಹತ್ತು ನಿಮಿಷ ಅದನ್ನು ಸ್ಟೀಮ್ ಮಾಡೋಣ. ತುಂಬ ಈಸಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ತೆಳ್ಳಕ್ಕಿರೋ ಹಪ್ಪಳ, ಗರ್ಗರಿ ಅಂತ ಇರೋ ಹಪ್ಪಳ ನಿಮಗೆ ತೋರಿಸ್ತೀನಿ. ಅದ್ರಲ್ಲಿ ಎಷ್ಟು ಗರ್ಗರಿ ಇದೆ ಅಂತ ನೀವೇ ನೋಡ್ತೀರಾ. ಹೌದು ಹೇಮ, ಕರೆಕ್ಟ್ ನೀವು ಹೇಳಿದ್ದು ಅಂತ. ಅಷ್ಟು ಎಕ್ಸಲೆಂಟಾಗಿ ಟ್ರೆಡಿಷ್ನಲ್ ಆಗಿರೋ ಹಪ್ಪಳ ಇವತ್ತು ನಾನು ನಿಮ್ಮ ಜೊತೆ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಆಲ್ ಬಟನ್ ಅಂತ ಒತ್ತಿ ಅಂತ ಹೇಳ್ತಾ, ನೋಡಿ ಹತ್ತು ನಿಮಿಷ ಸ್ಟೀಮ್ ಮಾಡಿದ್ಮೇಲೆ ಇದನ್ನೊಂದು ದೊಡ್ಡ ತಟ್ಟೆಗೆ ಹಾರಾಕೊಳ್ತೀನಿ. ಸ್ವಲ್ಪ ಅದು ಬಿಸಿ ಕಮ್ಮಿ ಆದಮೇಲೆ ಅದನ್ನು ಚೆನ್ನಾಗಿ ಮಸಿಬೇಕು. ನಮ್ಮ ಅಂಗೈಯಲ್ಲಿ ಎಷ್ಟು ಚೆನ್ನಾಗಿ ಮಸಿತೀವೋ ಅಷ್ಟು ತೆಳ್ಳಗೆ ಗರ್ಗರಿಯಾಗಿ ಹಪ್ಪಳ ಬರುತ್ತೆ. ಇದು ಒಂದು ಸೀಕ್ರೆಟು. ಇದನ್ನು ಮಾಡಿಬಿಟ್ರೆ ಅಂತೂ ನಿಮ್ಮ ಹಪ್ಪಳ ಸೂಪರಾಗಿ ಬರುತ್ತೆ, ನಾನು ಗ್ಯಾರಂಟಿ ಅದಕ್ಕೆ. ಕೇವಲ ಎರಡು ಅವರಲ್ಲಿ ಅಕ್ಕಿ ಹಪ್ಪಳನ ಯಾಕೆ ಬಿಡಬೇಕು ಈ ಬಿಸಿಲಲ್ಲಿ ಅಲ್ವಾ? ದಯವಿಟ್ಟು ನಾಳೆನೇ ಮಾಡಿ ನಿಮ್ಮ ಅಮೂಲ್ಯವಾದ ಕಮೆಂಟ್ಸ್ನ ನನಗೆ ಹಾಕಿ ಅಂತ ಹೇಳ್ತಾ ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ತುಂಬ ಸಿಂಪಲ್ಲು. ನಿಮ್ಮನೇಲಿ ಪ್ರೆಸ್ಸರ್ ಇದೆ, ಪ್ರೆಸ್ಸಲ್ಲೂ ಮಾಡ್ಬೋದು.
ಪ್ರೆಸ್ಸರ್ ಇಲ್ಲ ಅಂದರೆ ಚಪಾತಿ ಥರ ಒಸ್ತು ಸಹ ಮಾಡ್ಬೋದು. ನಾನು ಡೈರೆಕ್ಟಾಗಿ ನೋಡಿ ಇಷ್ಟು ತೆಳ್ಳಕ್ಕಿದ್ರೆ ಸಾಕು. ಇದು ನಾನು ಡೈರೆಕ್ಟಾಗಿ ಟೆರೇಸಲ್ಲೇ ಹಾಕ್ತಾಯಿದ್ದೀನಿ. ಸೊ ನಾನು ಹೇಳಿದ್ನಲ್ಲ ಎರಡು ಅವರ್ ಸಾಕು ಅಂತ. ಇಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಸೂಪರಾಗಿ ಗರ್ಗರಿಯಾದ ಹಪ್ಪಳ ರೆಡಿ ಆಗುತ್ತೆ. ನಾನು ಡೈರೆಕ್ಟ್ ಇದನ್ನು ಬಿಸಿಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹತ್ತು ಗಂಟೆ ಬಿಸಿಲು ನಿಮಗೆ ಗೊತ್ತಿರುತ್ತೆ ಹೇಗಿರುತ್ತೆ ಅಂತ. ನಮಗೆ ಬಿಸಿಲಾಗಲ್ಲ ಅಂದರೆ ನೀವು ನೆರಳಲ್ಲೂ ಸಹ ಅದನ್ನು ಹಾಕ್ಕೊಂಡು ತಂದು ಬಿಸಿಲಲ್ಲೂ ಒಣಗಾಕ್ಬೋದು. ನಾನು ಡೈರೆಕ್ಟ್ ಬಿಸಿಲಲ್ಲಿ ಹಾಕೋದ್ರಿಂದ ಬೇಗ ಆಗುತ್ತೆ. ಎರಡು ಅವರಲ್ಲಿ ನಮಗೆ ಅಕ್ಕಿ ಹಪ್ಪಳ ರೆಡಿ ಆಗೋಗುತ್ತೆ. ನೋಡಿ, ಎಷ್ಟು ತೆಳ್ಳು ಕೊಟ್ಕೊಂಡ್ರು ಅಷ್ಟು ಚೆನ್ನಾಗಿ ಬರುತ್ತೆ ಹಪ್ಪಳ ನಮಗೆ. ಈ ಬೇಸಿಗೆಯಲ್ಲಿ ಮಾಡಬೇಕಾಗಿರೋ ಫಸ್ಟ್ ಕೆಲಸನೇ ನಾವು ಅಕ್ಕಿ ಹಪ್ಪಳ. ಎಲ್ಲ ಥರ ಹಪ್ಪಳ ತಿಂದಿರ್ತೀವಿ, ಬಟ್ ಅಕ್ಕಿ ಹಪ್ಪಳ ತಿಂದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಯಾವ ಹಪ್ಪಳದಲ್ಲೂ ಸಿಗೋಲ್ಲ. ಇದು ಹಿಂದಿನ ಕಾಲದಿಂದನೂ ಇದನ್ನು ಮಾಡ್ಕೊಂಡು ಬರ್ತಿರೋದು. ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ಪ್ರೆಸ್ಸರ್ ಇದ್ದರೆ ಈಸಿ ಆಗೋದು ನಮ್ಮ ಕೆಲಸ. ನೋಡಿ ಎಷ್ಟು ತೆಳ್ಳಗಿದೆ ಅಂತ, ಒಳ್ಳೆ ಪೇಪರ್ಗಿನ ತೆಳ್ಳಗಿದೆ. ಹಪ್ಪಳದ ವಾಯ್ಸ್ ಕೇಳಿಸ್ಕೊಳ್ಳಿ ಎಷ್ಟು ಗರ್ಗರಿಯಾಗಿದೆ ಅಂತ. ಬನ್ನಿ ಅದನ್ನು ಕಾದಿರೋ ಎಣ್ಣೆಗೆ ಹಾಕಿ ಕರೆದು ತೋರಿಸ್ತೀನಿ. ಇಷ್ಟು ಚಿಕ್ಕ ಹಪ್ಪಳ ಎಷ್ಟು ಅಗ್ಲಕ್ಕೆ ಅಳ್ಕೊಳ್ಳುತ್ತೆ ನೋಡಿ, ಎಷ್ಟು ತೆಳ್ಳಗಿದೆ ಅಂತ. ಸಖತ್ ಕ್ರಿಸ್ಪಿಯಾಗಿದೆ, ಕರುಮ್ ಕುರುಮ್ ಕರುಮ್ ಕುರುಮ್ ಅಂತೆ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ನಮ್ಮ ಹಪ್ಪಳ ಹೆಂಗಿದೆ ಅಂತ. ಕೇಳಿಸ್ಕೊಂಡ್ರೆ ಸೌಂಡು ಎಷ್ಟು ಕರುಮ್ ಕುರುಮ್ ಆಗಿದೆ. ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Thank you for watching.